ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಿಮ್ಮ ಪ್ರಶ್ನೆಗಳಿಗೆಲ್ಲ ನಾನು ಉತ್ತರ ಕೊಡ್ತೀನಿ.
ಪ್ರಶ್ನೆಗೆ ಉತ್ತರ ಕೊಡ್ತೀರಾ ಸರ್? ನಿಜವಾಗ್ಲೂ ತುಂಬಾ ಪ್ರಶ್ನೆಗಳಿದೆ ಸರ್. ಟಾಟಾ ಫ್ಯಾಮಿಲಿ, ಟಾಟಾ ಕನ್ಸೆಪ್ಟಸ್.
ಬೆಳ್ಳಿನಲ್ಲಿ ಕೇಳ್ತೀನಿ ಅಂದೆ, ಬೆಳ್ಳಿನ ಇಟ್ಕೋ.
ಕೇಳ್ತೀನಿ ಸರ್, ಕೇಳ್ತೀನಿ ಸರ್ ನಾನು. ಆದ್ರೆ ಆದ್ರೆ ಏನೇನು ಪ್ರಶ್ನೆಗಳನ್ನ ಇಟ್ ಬೇಕು ಸರ್.
ಬೆಳ್ಳಿನ ಇಟ್ಕೋ. ಬೆಳ್ಳಿ ಬೇಕಾ ಬೇಡವಾ?
ಅದೇನೆ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿ ಅಷ್ಟೊಂದು ಭಯ ಪಡಿಸ್ ಕೆ ವೀಕ್ಷಕರೇ, ತುಂಬಾ ಪ್ರಶ್ನೆಗಳನ್ನ ಇಟ್ಕೊಂಡಿದ್ದೆ.
ಮತ್ತೆ ಬೆಳ್ಳಿ ಬಗ್ಗೆ ಮಾತಾಡು.
ಆ ಪ್ರಶ್ನೆಗಳನ್ನ ನಾನು ಮುಂದೆ ಬರುವಂತ ಎಪಿಸೋಡ್ಸ್ ಅಲ್ಲೂ ಕೇಳ್ತೀನಿ. ಮುಖ್ಯವಾಗಿ ಮಕ್ಕಳ ಪೇಜಿನಲ್ಲಿ ಇದನ್ನ ಇನ್ನೂ ಡೀಟೇಲ್ಡ್ ಆಗಿ ಮಾತಾಡ್ತೀವಿ. ಇನ್ಸ್ಟಾಗ್ರಾಮ್ ಅಲ್ಲಿ ಬೆಳ್ಳಿ ತಗೊಳ್ಳಿ, ಬೆಳ್ಳಿ ತಗೊಳ್ಳಿ, ಬೆಳ್ಳಿ ತಗೊಳ್ಳಿ ಅಂತ ತುಂಬಾ ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ನ ನೋಡ್ತೀವಿ ಸರ್. ಅದನ್ನ ನೋಡೋವಾಗ ಒಂದು ಸೈಡು, ಇನ್ನೊಂದ್ ಸೈಡ್ ನೋಡಿದ್ರೆ ಸಿಲ್ವರ್ ಪ್ರೈಸು ಸಿಕ್ಕಾಪಟ್ಟೆ ಏರಿದೆ. ಮೂವತ್ತೇಳು ಪರ್ಸೆಂಟ್ ಈ ಒಂದು ತಿಂಗಳಲ್ಲಿ ಏರಿದೆ ಸರ್.
ಹೌದು, ನಾನೊಂದು ಹೇಳ, those who have not learn their lessons from pages of history are condemned to repeat them.
ಇತಿಹಾಸದಿಂದ.
ಇತಿಹಾಸದಿಂದ ನಿಮ್ಮ ಪಾಠಗಳನ್ನ ನೀವು ಕಲಿತಿಲ್ಲ ಅಂತಂದ್ರೆ ಆ ತಪ್ಪನ್ನ ತಿರ್ಗಾ ತಿರ್ಗಾ ಮಾಡ್ತೀರಾ.
ಅದಕ್ಕಿರೋಂಥ ಬೆಲೆನ ಕೊಡ್ಲೇಬೇಕಾಗತ್ತೆ.
ಅದಕ್ಕೆ ಬೆಲೆನ ಕೊಡಬೇಕು. ಅಂದರೆ ಸಿಲ್ವರು ಇವತ್ತಿರುವಂಥ ಬೆಲೆಗೆ ಅದೇನೇ ಕಾರಣ, ಅದೇನೇ ಆನ್ಸರ್.
ಓಕೆ ಸರ್, ಇದನ್ನ ನೀವು ಒಂದು ಕವಿತೆ ತರ ಹೇಳ್ಬಿಟ್ರಿ. ಇದನ್ನ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿದ್ರಿ ಅಂತಂದ್ರೆ ಚೆನ್ನಾಗಿರುತ್ತೆ. ಏನ್ ನಡೀತು, ಯಾಕೆ?
ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಬೆಳ್ಳಿ ಒಂದು ಟ್ರಾಯ್ ಔನ್ಸು ನಾಲ್ಕು ಆರು ಡಾಲರ್ ಏನೋ ಇತ್ತು, ಆರು ಡಾಲರ್ ಚಿಲ್ಲರೆ ಏನೋ ಇತ್ತು.
ಒಂದು ounce of silver.
Silver, ಮೂವತ್ತು ಗ್ರಾಮ್ ಸಿಲ್ವರ್ ಆರು ಕಾಲು ಆರೂವರೆ ಡಾಲರ್ ಇತ್ತು. ಈಗ ನಡೀತಾ ಇರುವಂಥ ಒಂದು ಕರೆನ್ಸಿನಲ್ಲಿ ಆಂಟ್ ಬ್ರದರ್ಸ್ ಅಂತ ಇಬ್ರು ಪ್ರಪಂಚದಲ್ಲಿ ಇರುವಂಥ ಎಲ್ಲ ಸಿಲ್ವರ್ನು ಕಾರ್ನರ್ ಮಾಡಿಬಿಡೋಣ ಅಂತ ಹೇಳಿ ಕಾರ್ನರ್ ಮಾಡಿ ಸಾವಿರದ ಒಂಬೈನೂರ ಎಂಬತ್ತರ ಒಳಗೆ ಅದನ್ನ forty nine point nine dollars per ಔನ್ಸ್ಗೆ ತಗೊಂಡು ಹೋಗ್ಬಿಟ್ರು. ಆರಿಂದ ನಲವತ್ತೊಂಬತ್ತು ಪಾಯಿಂಟ್ ಒಂಬತ್ತು.
Forty nine point five nine.
ಅದೇನೇ ಹೈಯೆಸ್ಟ್ ಎವರ್, ಇನ್ನೂ ಆ ರೆಕಾರ್ಡು ಒಡೆದಿಲ್ಲ, ರೈಟಾ? ಅವತ್ತು ಬೀಳೋದಕ್ಕೆ ಶುರು ಮಾಡಿದಂಥ ಸಿಲ್ವರು ತಿರ್ಗಾ ನಾಲ್ಕೂವರೆ ಡಾಲರ್ ಒಂದು ಔನ್ಸ್ಗೆ ಬಂತು. ನೈಂಟಿ ಪರ್ಸೆಂಟ್ ಹಂಗೆ ಡಮಾರ್ ಅಂತ ಬಿತ್ತು.
ಐವತ್ತು ಡಾಲರಿಂದ ಐದು ಡಾಲರ್ಗೆ.
ಐವತ್ತು ಡಾಲರಿಂದ ನಾಲ್ಕೂವರೆ ಡಾಲರ್ಗೆ.
ಅಂದ್ರೆ ನಲ್ವತ್ತೊಂಬತ್ತಂತ ನೀವು ಹೇಳಿದ್ರಿ, ಅದರಿಂದ ಐವತ್ತು, ನಾಲ್ಕೂವರೆ ಡಾಲರ್ ಅಂತ ಹೇಳಿದ್ರಿ. ನಾನು ಐ ಐವತ್ತರಿಂದ ಐದಕ್ಕೆ ಬಂದ್ಬಿಡ್ತು, ನೈಂಟಿ ಪರ್ಸೆಂಟ್ ಹೊಟ್ಟೋಯ್ತು.
ರೌಂಡಾಗಿ ಇಟ್ಕೋ ಐದು. ಆಮೇಲೆ ನಲವತ್ತೈದು ವರ್ಷ ಆದಮೇಲೆ ಆ ರೆಕಾರ್ಡ್ ಈಗ ತಾನೇ ಬರ್ತಿದೆ, ಅದು ಹತ್ರ ಹೋಗ್ತಾ ಇದೆ.
ಹತ್ರ ಹೋಗ್ತಾ ಇದೆ ಅಂತಂದ್ರೆ ಹುಷಾರಂತ ಹೇಳ್ತಾ ಇದ್ದೀರಾ?
ಅವತ್ತು ಇನ್ನೂರು ಇದ್ದ ಡಾಲರ್ ಇದ್ದಂಥ ಗೋಲ್ಡು ಇವತ್ತು ನಾಲ್ಕು ಸಾವಿರಕ್ಕೆ ಬಂದಿದೆ.
Okay sir, okay, understood. ನಿಮ್ಗೆ ಅರ್ಥ ಆಯ್ತು ಅಂತಂದ್ರೆ ಕಮೆಂಟ್ ಅಲ್ಲಿ ತಿಳಿಸಿ. ಆನಂದ್ ಸರ್ ಸಿಲ್ವರ್ನ ತಗೊಳ್ಳೋದಾ ಬೇಡವಾ ಅನ್ನೋದನ್ನ ಸೂಕ್ಷ್ಮವಾಗಿ ಹೇಳಿದ್ದಾರೆ ಅಂತ ಅನ್ಕೋತೀನಿ ಸರ್. ಐವತ್ತು ಡಾಲರ್ ಇಂದ ಐದು ಡಾಲರ್ ಇವತ್ತು ಒಂದು ಪೀಕ್ ಅಲ್ಲಿದೆ ಸರ್. ಪ್ರೈಸ್ ರೇಂಜ್ ಅಂತ ಹೇಳ್ಬೇಕು ಅಂತಂದ್ರೆ ನೂರ ಎಂಬತ್ತೇಳು ರೂಪಾಯಲ್ಲಿದೆ ಒಂದು ಗ್ರಾಮ್. ಸೆಪ್ಟೆಂಬರ್ ಒಂದನೇ ತಾರೀಕು ನೂರ ಮೂವತ್ತಾರು ರೂಪಾಯಿ, ಅಕ್ಟೋಬರ್ ಹನ್ನೊಂದನೇ ತಾರೀಕು ನೂರ ಎಂಬತ್ತೇಳು ರೂಪಾಯಿ. ಮೂವತ್ತೇಳು ಪರ್ಸೆಂಟು ಇನ್ಕ್ರೀಸ್ ಆಗಿದೆ. Thirty seven percent returns in one month.
ನಾ ನೈಂಟಿ ಪರ್ಸೆಂಟ್ ಒಂದೇ ಸಲ ಬಿದ್ದಿದೆ ಅಲ್ಲ.
ಈಗ ಆರರಿಂದ ನೈಂಟಿ ಪರ್ಸೆಂಟ್ ಏರ್ತು ಒಂದೇ ವರ್ಷದಲ್ಲಿ. ಅದ್ರ ಜೊತೆ ಏರಿದ್ಕಿಂತ ಏರಿದ ಬೆಲೆಗಿಂತ ಕಡಿಮೆ ಆಗೋಟಾಯ್ತು. ನಾನು ಆರು ಡಾಲರಲ್ಲಿ ಶುರು ಮಾಡಿದೆ, ಐವತ್ತು ಡಾಲರ್ಗೆ ಹೋದೆ, ಐವತ್ತು ಡಾಲರಿಂದ ತಿರ್ಗಾ ಐದು ಡಾಲರ್ಗೆ ಬಂದೆ. ಅದೇ ಅದು ಅಂತಂದರೆ ಈಗ ಏನಿದು?
ನೀವು ಹೇಳಿದ್ದನ್ನ ನಾನು ಇಂಟರಪ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ಸರ್. ನೀವು ಓಪನ್ ಆಗಿ ಅದನ್ನ ಹೇಳಲ್ಲ ಅಂತ ಅಂದ್ಬಿಟ್ರೆ ಅದನ್ನ ಇಂಟರ್ಪ್ರೇಟ್ ಮಾಡ್
ಯಾವಾಗ ಏನಿದು ಮೂವತ್ತೇಳು ಪರ್ಸೆಂಟು ಏನು ಪರ್ಸೆಂಟು?
ಅದೇ.
ತೊಂಬತ್ತು ದೊಡ್ಡದಾ ಮೂವತ್ತೇಳು ದೊಡ್ಡದಾ?
ಅಂದ್ರೆ ಅದೇ ಹೇಳಕ್ ಬರ್ತಾ ಇದ್ದೀನಿ ಸರ್. ಒಂಬತ್ತೇ ದೊಡ್ಡದು. ತೊಂಬತ್ತು ಪರ್ಸೆಂಟ್ ಬಿದ್ದಿದೆ ಅಂತ ಅಂದ್ರೆ ಮೂವತ್ತೇಳು ಪರ್ಸೆಂಟ್ ಏರಿದ್ದು ಏನೂ ಇಲ್ಲ.
ಹಂಗಿದ್ರೆ ನೂರ ಎಂಬತ್ನಾಲ್ಕಿಂದ ತೊಂಬತ್ತು ಪರ್ಸೆಂಟ್ ಬಿದ್ದರೆ ಎಷ್ಟು? ಒನ್ ಏಯ್ಟಿ ಫೋರಿಂದ ನೈಂಟಿ ಪರ್ಸೆಂಟ್ ಬಿದ್ದರೆ ಎಷ್ಟು?
ತಿರ್ಗಾ ಒಂಬತ್ತು ರೂಪಾಯಿ ಹತ್ತು ರೂಪಾಯಿಗೆ ಹೋಗ್ಬಿಡತ್ತೆ ಸರ್.
ಇಪ್ಪತ್ತೈದು ರೂಪಾಯಿ, ಮೂವತ್ತು ರೂಪಾಯಿ.
ಮೂವತ್ತೊಂಬತ್ತು ರೂಪಾಯಿ ಆ ರೇಂಜಲ್ಲಿ ಬರುತ್ತೆ.
ಅಷ್ಟು ಹೋಗಿಲ್ಲ ಅಂತಂದ್ರೆ ಮೂವತ್ತೈದು ರೂಪಾಯಿ ನಲ್ವತ್ತು ರೂಪಾಯಿ ಹೋಗುತ್ತಲ್ವಾ?
ಹೋಗ್ಬೋದಲ್ವಾ? ಓಕೆ, ಸರಿ ಸರ್. ಹಾಗಿದ್ರೆ ಈಗ ನೀವು ಹೇಳ್ದಂತ ಆ ಫಿಫ್ಟಿ ಡಾಲರಿಂದ ಫೈವ್ ಡಾಲರ್ಗೆ ಬಂತು ಅನ್ನೋದು ಎಷ್ಟು ದಿನದಲ್ಲಿ ನಡೀತು ಸರ್?
ಒಂದೂವರೆ ವರ್ಷ, ಒಂದೂವರೆ ವರ್ಷದಿಂದ ಎರಡು ವರ್ಷದಲ್ಲಿ ನಡೀತು.
Which is seventy ನೈನಿಂದ ಏಯ್ಟಿ ಒಳಗಡೆ.
ಏಯ್ಟಿಯಿಂದ ಏಯ್ಟಿ ಟು ಬಿಗಿನಿಂಗ್ ಒಳಗಡೆ.
ಓಕೆ, ಆ ಥರ ರ್ಯಾಲಿ ಹುಲಿ ಬಾಲ ಹಿಡ್ಕೊಂಡು ಹೋಗ್ತಾ ಇರೋ ಥರ ಸಿಲ್ವರಲ್ಲಿ ಹೋಗ್ತಾ ಇದೀವೇನೋ ಅಂತ ಭಯ.
Silver is not currency, gold is currency. ನಿಮ್ಗೆ ಯಾವುದು ಕರೆನ್ಸಿ ಯಾವುದು ಕರೆನ್ಸಿ ಅಲ್ಲ ಅಂತ ಗೊತ್ತಿಲ್ಲ ಅಂದರೆ ನಾನೇನು ಮಾಡಲಿ? ಈಗ ಯಾವುದು ಯಾವುದು ಗೂಗ್ಲಿ ಅನ್ನೋದು ನಿಮಗೆ ಗೊತ್ತಾಗಬೇಕು. ನೀವು ಲೆಗ್ ಸ್ಪಿನ್ಗೆ ಹೋಗಿ ಗೂಗ್ಲಿ ಥರ ಆಡಿದ್ರೆ ಏನಾಗುತ್ತೆ? ಔಟಾಗೇ ಹೋಗ್ತೀರಾ.
ಸರ್, ಹಂಗಂದ್ರೆ ನೀವು ಹೇಳುವಂತ ಗೋಲ್ಡ್ ಬಾರ್ ಪ್ರೀಮಿಯಂ ಇಲ್ಲೂ ವರ್ಕೌಟ್ ಆಗ್ತಾ ಇದೆ.
ಹೌದು, ಈ ಗೋಲ್ಡ್ ತಗೊಳ್ಬೇಕು ಅಂತಂದರೆ ಮುನ್ನೂರು ರೂಪಾಯಿ ಎಕ್ಸ್ಟ್ರಾ ಕೊಡಬೇಕು. ಇಲ್ಲ ಅಂದರೆ ಯಾಕೆ ಕೊಡ್ತಾನೆ ಆ ಜ್ಯುವೆಲರ್? ಯಾಕೆ ಕೊಡ್ತಾನೆ?
ಸರ್, ಹಂಗಂದ್ರೆ ಗೋಲ್ಡ್ಗೆ ಅಂತ ಒಂದು ಇಂಟ್ರೆನ್ಸಿಕ್ ವ್ಯಾಲ್ಯೂನೇ ಇಲ್ವಾ ಸರ್? ಯಾಕೆ ಈ ಸಂದೇಹ ಬರ್ತಾ ಇದೆ ಅಂತಂದ್ರೆ ಒಡವೆ ಅಂಗಡಿಯವರು ಅಷ್ಟು ಗೋಲ್ಡ್ ಇಟ್ಕೊಂಡಿರುವಂತ ನೂರು ರೂಪಾಯಿ ಕೊಟ್ಟು ತಗೊಳ್ಳೋದಕ್ಕೆ ರೆಡಿಯಾಗಿದ್ದಾರೆ.
ಇಂಟೆನ್ಸಿವ್ ವ್ಯಾಲ್ಯೂನ ಇದೆ ಬಾಸ್. ಇವಾಗ ಗೋಲ್ಡು ಇಂಡಿಯಾದಲ್ಲಿ ತಯಾರಾಗ್ತಾ ಇಲ್ಲ, ಗೋಲ್ಡು ಹೊರದೇಶದಿಂದ ಬರ್ತಾ ಇದೆ. ಇಂಪೋರ್ಟಲ್ಲಿ ಯಾರೋ ಬ್ರೇಕ್ ಮಾಡಿಬಿಟ್ರು. ನೀನು ಡಾಲರ್ ಕೊಟ್ಟರೆ ಗೋಲ್ಡ್ ಕೊಡಬೇಕು. ಈಗ ನಾನು ದುಬೈಗೆ ಹೋದೆ ಅಲ್ವಾ, ನಾನು ಹೋಗಿ ಬಂದೆ. ಈಗ ದುಬೈಯಿಂದನೇ ನಾನು ಬರ್ತಾ ಇದ್ದೀನಿ. ಸೂಕಕ್ಕೆ ಹೋದೆ ಅಂತಂದರೆ ಹಿಂಗಿಟ್ರೆ ಹಿಂಗೆ ಕೊಡ್ತಾರೆ, ಹಿಂಗೆ.
ಕಾಸ್ನಲ್ಲಿಟ್ರೆ ಈ ಕೈಯಲ್ಲಿ ಗೋಲ್ಡ್ ಕೊಡ್ತಾರೆ.
ಇದು ಗೋಲ್ಡು. ಇದು ನನ್ನ ಹತ್ರ ಇರೋವಂಥ ದುಡ್ಡು ದಿರಾಮಲ್ಲಿ. ಅದು ಇಲ್ಲಿ ಥರ ರೂಲ್ಸು ಭಯ ಆ ಥರ ಎಲ್ಲ ಏನೂ ಇಲ್ಲ. ಇನ್ಕಮ್ ಟ್ಯಾಕ್ಸ್ ಬಂದು ಕೇಳ್ತಾನೆ, ಅದೆಲ್ಲ ನನಗೆ ಭಯನೇ ಇಲ್ಲ. ನಾನು ಬ್ಯಾಂಕಿಗೆ ಹೋಗ್ತೀನಿ, ದಿರಾಮ್ ತಗೋತೀನಿ, ರೈಟಾ? ಒಂದು ಕೆ ಜಿಗೆ ಬೇಕಾಗುವಷ್ಟು ವಿರಾಮ್ನ ತಗೋತೀನಿ. ಬ್ಯಾಂಕಿಗೆ ಹೋಗೋದು ಬೇಡ, ದುಡ್ಡು ಕಟ್ಟೋದು ಬೇಡ, ಚಲಾನು ಗಿಲ ಏನೂ ಇಲ್ಲ.
ಇದನ್ನ ಕೊಟ್ಬಿಟ್ಟು ಗೋಲ್ಡ್ ತಕೊಂಡ್ ಬರ್ತಾ ಇರೋದೇನೆ,
ನಿನ್ನ ಹತ್ರ ಗೋಲ್ಡ್ ಇತ್ತು, ನನ್ನ ಹತ್ರ ದಿರಾಮ್ ಇತ್ತು. ನಿನಗೆ ನಾನು ದಿರಾಮ್ ಕೊಟ್ಟೆ, ನಾನು ಗೋಲ್ಡ್ ತೊಗೊಂಡ್ಬಿಟ್ಟೆ, ಅಷ್ಟೇ.
ಬೇರೆ ಏನೂ ಇಲ್ಲ. Okay sir, fine.
ಅವಾಗ ಇಲ್ಲಿ ಶಾರ್ಟೇಜ್ ಇದೆ ಅಂತಂದರೆ ಏನರ್ಥ? ನಮ್ಗೆ ಈ ಗೋಲ್ಡ್ನ ಒಳಗಡೆ ಬರ್ದಂಗೆ ಕೆಲವರು ತಡೀತಾ ಇದ್ದಾರೆ.
ಇಲ್ಲ, ಇದು ಒಂದು ಆರ್ಟಿಫಿಷಿಯಲ್ ಶಾರ್ಟೇಜ್ ಅಲ್ಲ ಸರ್?
ತಡೀತಾ ಇದ್ದಾರಲ್ವಾ? ಗೋಲ್ಡ್ ಇಂಪೋರ್ಟ್ನ ಕಂಟ್ರೋಲ್ ಮಾಡೋದಕ್ಕೆ ನೋಡ್ತಾ ಇದ್ದಾರೆ. ಯಾರು ಗೋಲ್ಡ್ ಇಂಪೋರ್ಟ್ನ ಕಂಟ್ರೋಲ್ ಮಾಡ್ತಾರೆ? ಯಾರಿಗೆ ಪವರ್ಸ್ ಇದೆ?
ಅದನ್ನ ನಮ್ಮ ಈ ಮನಿ ಮಾತಿನಲ್ಲಿ ತುಂಬಾ ಡೀಪ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ರಿ ಅಂತಂದ್ರೆ ಚೆನ್ನಾಗಿರುತ್ತೆ ಸರ್.
ಬಾಸ್, ಈಗ ಸದ್ಯಕ್ಕೆ ಇಂಡೈರೆಕ್ಟು ಅನ್ಸೆಡ್ಡು ಗೋಲ್ಡ್ ಮೇಲೆ ಎಂಬಾರ್ಗೋ ಹಾಕಿದ್ದಾರೆ ಗೌರ್ಮೆಂಟು. ಅನ್ಸೆಡ್ ಅನ್ಸೆಡ್ ಅಂತಂದರೆ ನಾನು ಅಫಿಷಿಯಲಾಗಿ ಹೇಳಿಲ್ಲ, ಇಲ್ದಂಗೆ ಚಿನ್ನ ಬರದೇ ಇರೋ ಥರ ನಿಲ್ಲಿಸಿಟ್ಟಿದ್ದಾರೆ.
ಅಧಿಕಾರ ಪೂರ್ವವಾಗಿ
ಈ ಥರ ಎಲ್ಲ ನೀನು ಗೋಲ್ಡ್ ಬೆಲೆನ ಕಂಟ್ರೋಲೇ ಮಾಡೋದಕ್ಕಾಗೋದಿಲ್ಲ.
ಇದಿನ್ನೂ ಬೆಲೆ ದೊಡ್ಡದಾಗತ್ತೆ.
ಅದೇ ಇವಾಗ ನೀನು ನ್ಯೂಸ್ ಪೇಪರಲ್ಲೇ ಹಾಕ್ಬಿಟ್ಟೆ, ಇನ್ನೂ ಕ್ಯೂ ನಿಲ್ಲತ್ತೆ ಬಾಗಿಲಲ್ಲಿ.
ಅವತ್ತು ಬೇರೆ ನಾನು ವಿಡಿಯೋ ತೆಗ್ದು ನಿಂಗೆ ಕಳಿಸ್ದೆ ಅಲ್ವಾ, ಅಂದ್ರೆ ಕಾರಾಗೇ ನಿಂತಿದೆ.
ಇವತ್ತು ಕೊಟ್ಟರೆ ನಾಳೆ ಇನ್ನೂರು ರೂಪಾಯಿ ಎಕ್ಸ್ಟ್ರಾ ಅಂತ ಹೋಗ್ಬಿಡ್ತಾರೆ.
ಹಂಗಂತಂದ್ರೆ ಇವಾಗ gold rate eleven thousand four twenty five ಅಂತ ಇರೋದು.
ಅದು eleven thousand six twenty five.
ಹಂಗಂತ ಇರೋದೇನೆ ಮಾರ್ಕೆಟಲ್ಲಿ ಇರೋದನ್ನ ನೋಡುವಾಗ ನೀವು ಅರ್ಥ ಮಾಡ್ಕೋಬೇಕಾಗಿರುವಂಥದ್ದು.
ನೀನು ತೋರಿಸಿದಂಥ ನ್ಯೂಸು ಸತ್ಯ ಆಗಿದ್ದು, ನನಗೆ ಬಂದಂಥ ನ್ಯೂಸು ಸತ್ಯ ಆಗಿದ್ದರೆ ಇವತ್ತು ಅದೇನೇ rate.
Public news sir.
Public news ಅಂತಂದರೆ ಲೆವೆನ್ ಸಿಕ್ಸ್ ಟು ಫೈವ್ನೇ ರೇಟು.
ಅಂದ್ರೆ ಆಕ್ಚುಲ್ ಮಾರ್ಕೆಟ್ ಪ್ರೈಸ್ ಅಂತ ಅನ್ನೋದು ನಾನು ಹೋಗಿ ಒಂದು ಗ್ರಾಮ್ ಎರಡು ಗ್ರಾಮ್
ಈ ಆ್ಯಕ್ಚುಯಲ್ ಮಾರ್ಕೆಟ್ ಪ್ರೈಸ್ ಅಂತ ಅನ್ನೋದು ಝವೇರಿ ಬಜಾರಲ್ಲಿ ಫಿಕ್ಸ್ ಆಗುವಂಥದ್ದು. ಝವೇರಿ ಬಜಾರ್ಗೆ ಫೋನ್ ಹಾಕಿ ಈ ರೇಟ್ನ ಫಿಕ್ಸ್ ಮಾಡು ಅಂತ ಇಲ್ಲ ಅಂತ ಅಂದ್ಬಿಟ್ರು ಅಂದರೆ ಏನು ಮಾಡ್ತಾನೆ ಅವನೇನು ಮಾಡ್ತಾನೆ, ಜ್ಯುವೆಲರನ್ನ ಹೇಗೆ ಅವರೆಲ್ಲರೂ ಅವನ ಹತ್ರ ಅದು ತೊಗೊಂಡ್ಬಿಡ್ತಾನೆ, ಅಡ್ಜಸ್ಟ್ ಮೇಕಿಂಗ್ ಚಾರ್ಜ್ನ ಏರ್ಸ್ಬಿಡ್ತಾನೆ.
ಓಕೆ ಫಾರ್ ಫೈನ್.
ನೀನು ಒಂದು ಇನ್ನೂರು ರೂಪಾಯಿ ಕ್ಯಾಲ್ಕುಲೇಟ್ ಮಾಡು ಒಂದು ಗ್ರಾಮ್ಗೆ, ಅದನ್ನು ಮೇಕಿಂಗ್ ಚಾರ್ಜಲ್ಲಿ ಬರೋದು ತೊಗೊಂಡ್ಬಿಡ್ತಾನೆ.
ಈಗ ನಾನು ಹೋಗಿ ಒಡವೆ ಅಂಗಡಿನಲ್ಲಿ ಒಂದು ಗ್ರಾಮೋ ಎರಡು ಗ್ರಾಮೋ ತಗೊಂಡೆ ಅಂತಂದ್ರೆ ಇವತ್ತಿರುವಂತ ಆ ಹನ್ನೊಂದು ಸಾವಿರದ ನಾನೂರ ಇಪ್ಪತ್ತೈದು plus two percent stamping charge, ಅದಕ್ಕೆ three percent G S T ಹಾಕಿ ತಗೋತೀವಿ.
ಅಂದರೆ ಇದು ಬೇರೆ ಯಾವ್ದಾದ್ರು ಇದು ಒಂದು ಇನ್ನೂರು ತಗೋತೀವಿ.
ಹಾ ಅದು ಓಕೆ ಓಕೆ ನಾರ್ಮಲ್. ಏ ಇವಾಗ ನಾನು ಲಂಪಾಗಿ ದುಡ್ಡಿಟ್ಟಿದ್ದೀನಿ, ಗೋಲ್ಡ್ ರೇಟ್ ಏರ್ತಾನೆ ಇದೆ, ಈ ಒಂದು ಒಂದ್ ಕಿಲೋನೋ ಎರಡು ಕಿಲೋನೋ ಗೋಲ್ಡ್ ತಗೊಂಡ್ ಬಿಡೋಣ ಅಂತ ಏನಾದ್ರೂ ಹೋದ್ರೆ ನೀವು ಹೇಳಿದ ತರ ಈ ಒಂದ್ ಲಕ್ಷನೋ ಎರಡು ಲಕ್ಷನೋ ಪ್ರೀಮಿಯಂ ಕಟ್ಟಬೇಕಾಗುತ್ತೆ.
ಹೌದು, ಹಂಗೆಲ್ಲ ನೀವು ಅಫಿಷಿಯಲ್ ಚಾನಲೆಲ್ಲ ಕಟ್ಟೋಕ್ಕಾಗಲ್ಲ. ಅಫಿಷಿಯಲ್ ಚಾನಲಲ್ಲೇ ನೀವು ಗೋಲ್ಡ್ಗೆ ಕಟ್ಬಿಟ್ಟು ನೀವು ಎರಡು ವಾರ ಕೂತ್ಕೊಂಡಿರ್ಬೇಕಾಗತ್ತೆ. ದೇವ್ಡಾ ದೇವ್ಡಾ ಅಂದ್ಕೊಂಡು ಕೂತ್ಕೊಂಡಿರ್ಬೇಕಾಗತ್ತೆ. ದೇವ್ಡಾ ದೇವ್ಡಾ ಅಂತ ಒಬ್ಬರು ಹಾಡು ಹೇಳಿದ್ರಲ್ವಾ, ಆ ಥರ ನೀವು ದೇವುಡ ದೇವುಡ ಅಂತ ಕಾಯ್ಕೊಂಡು ಕೂತಿರ್ಬೇಕಾಗತ್ತೆ.
ಓಕೆ ಸರ್, ಸೊ ಹಂಗಂತಂದ್ರೆ ಈಗ ಗೋಲ್ಡ್ ನಾವು ಕೂಡಲೇ ಒಂದ್ ಕಿಲೋ ತಗೋಬೇಕು ಅಂತಂದ್ರೆ ಅದಾಗಲ್ಲ.
ಈಗ ನಾನು ನಿನ್ನೊಂದು ಕೇಳ್ತೀನಪ್ಪ, ಈ ಸಿನಿಮಾದಲ್ಲೆಲ್ಲ ಟಿಕೆಟು ಮುಗ್ದೋಯ್ತು ಅಂತಂದರೆ ಆ ಕಾಲದಲ್ಲಿ ನೀನು ತೊಗೊಂಡಿದ್ಯಾ ಅಂತಂದರೆ ತುಂಬ ತೊಗೊಂಡಿದ್ದೀನಿ. ಬ್ಲ್ಯಾಕಲ್ಲಿ ಟಿಕೆಟ್ ತೊಗೊಂಡಿದ್ಯಾ? ಇಲ್ಲ, ತೊಗೊಂಡಿಲ್ಲ ಸರ್. ನಾನು ಬ್ಲ್ಯಾಕಲ್ಲಿ ಟಿಕೆಟ್ ತೊಗೊಳ್ಳೋದ್ರಲ್ಲೇ ಸ್ಪೆಷಲಿಸ್ಟು. ಕರೆಕ್ಟಾಗಿ ಥಿಯೇಟ್ರಲ್ಲಿ ಎಲ್ಲಿ ಬ್ಲ್ಯಾಕಲ್ಲಿ ಟಿಕೆಟ್ ಸಿಗುತ್ತೆ ಅನ್ನೋದು ನನಗೆ ಗೊತ್ತು. ಈಗ ಆ ಥರ ಎಲ್ಲ ಅವಕಾಶಗಳೇ ಇಲ್ವಲ್ಲ. ಮ್ಯಾನೇಜರೇ ಸಾರ್ ಬನ್ನಿ ಸಾರ್, ಥಿಯೇಟ್ರು ಖಾಲಿಯಾಗಿದೆ ಸಾರ್, ಯಾರಾದರೂ ಬರಲ್ವಾ ಸಾರ್ ಅಂತ ಅನ್ನೋ ಥರ ಪರಿಸ್ಥಿತಿ ಆಗ್ಬಿಟ್ಟಿದೆ. ದೊಡ್ಡ ದೊಡ್ಡ ಸ್ಟಾರ್ ಎಲ್ಲ ನಟನೆ ಮಾಡದೆ ಫಸ್ಟ್ ಡೇ ಫಸ್ಟ್ ಶೋಗೆ ಕರೆದು ಸೀಟ್ ಹಾಕಿ ಕೂರಿಸ್ತಿದ್ರು.
ರೈಟ್ ಸರ್, ಮುಂದಿನ ಪ್ರಶ್ನೆಗೆ ನಾನು ಬರ್ತೀನಿ ಸರ್.
ಅಂದರೆ ಒಂದು ಶಾರ್ಟೇಜ್ ಇದ್ದರೆ ಒಂದು ವಸ್ತುಗೆ ಬೆಲೆ ಏರುತ್ತೆ. ಈಗ ಮಾರ್ಕೆಟಲ್ಲಿ gold shortage.
Okay sir, fine. ಈಗ.
ಈ ಪ್ರೈಸಲ್ಲಿ ನಾನು ಗೋಲ್ಡ್ ತಗೊಳ್ಳೋದಾ ಬೇಡವಾ?
ಹೀಗೆ ಯಾಕೆ ನನ್ನ ಯಾಕೆ ಕೇಳ್ತಾ ಇದೀಯಾ?
ನೀವೇ ಹೇಳ್ತಾ ಇದ್ದೀರಲ್ಲ ಸರ್, ನೀವು ಕೊರೋನಾಯಿಂದ ಹೇಳ್ತಾ ಇದ್ದೀರಾ. ಅದೇ ನಾನು ಮೀಮ್ನೆ ಓದಿ ತೋರ್ಸ್ಬಿಟ್ನಲ್ಲ ನಿಮ್ಗೆ, ಆ ಮನುಷ್ಯ ಬಡ್ಕೊಂಡ್ರು ತಗೊಳ್ಳಿ ತಗೊಳ್ಳಿ ಅಂತ, ಯಾರು ಕಿವಿಗೆ ಹಾಕೊಂಡಿಲ್ಲ ಅಂತ. ಈಗ ಆ ತರ ಒಂದ್ ಪದ ಮೆತ್ತಗೆ ಹೇಳಿದ್ರಿ ಅಂತ ಇಟ್ಕೊಳ್ಳಿ.
ಟ್ರಂಪ್ ಇರೋವಾಗ ಭಯ ಯಾಕೆ?
Thank you sir, ಉತ್ತರ ಸಿಕ್ಕು ಅಂತ ಅನ್ಕೋತೀನಿ.
ಟ್ರಂಪ್ ಭಾಗವತರಿರೋವಾಗ
ಭಯ ಯಾಕೆ?
ದೊಡ್ಡಪ್ಪ ಇರೋವಾಗ ಭಯ ಯಾಕೆ?
ಓಕೆ ಸರ್, ಫೈನ್. ಬಟ್ ಅದರಲ್ಲಿ ಇರುವಂತ ಚಿಕ್ಕ ಚಿಕ್ಕ ವಾಲಟಾಲಿಟಿ ಇದ್ದೇ ಇರುತ್ತೆ.
ಮುನ್ನೂರು ರೂಪಾಯಿ ಇಳ್ಬಿಡ್ತು ಅಂದರೆ ನನ್ನ ಹತ್ರ ಬಂದು ಅಳ್ಬಾರ್ದು.
It happens. ಈಗ ನಿನ್ನೆ ನಡೀತಲ್ವಾ ಸರ್?
ಟ್ರಂಪ್ ಇರೋವಾಗ ಭಯವೇಕೆ? ಓಕೆ ಸರ್, ದೊಡ್ಡಪ್ಪ ಇರೋವಾಗ ಭಯ ಯಾಕೆ?
ರೈಟ್ ಸರ್, ಈಗ ಇದೇ ತರ ತುಂಬಾ ಪ್ರಶ್ನೆಗಳು ಸಿಲ್ವರ್ಗೂ ಇದೆ. ಓಕೆ ಸರ್, ಫೈನ್. ಈಗ ಗೋಲ್ಡ್ ಅದ್ರಲ್ಲಿ ಏನ್ ನಡೀತಾ ಇದೆ, ಯಾಕೆ ಈ ಡಿಮ್ಯಾಂಡ್ ಅನ್ನೋದನ್ನೆಲ್ಲ ನೀವು ಹೇಳಿದ್ರಿ. ಗೋಲ್ಡ್ ಪ್ರೈಸ್ ಏರುತ್ತಾ ಇಳಿಯುತ್ತಾ ಅನ್ನೋದನ್ನ ಕೂಡ ನೀವು ಹೇಳಿದ್ರಿ. Thank you sir, thanks for information. ನಾಳೆ ಸಿಲ್ವರ್ ಬಗ್ಗೆನು ಸ್ಟಾಕ್ಸ್ ಬಗ್ಗೆನು ಮಾತಾಡೋಣ. ಸಿಲ್ವರ್ ಅಲ್ಲೂ ಇದೇ ತರ ಹಲವು ವಿಷಯಗಳಿದೆ. ಇದ್ರ ಬಗ್ಗೆ ಮಾತಾಡೋದಕ್ಕೆ ಒಂದು ಅವಕಾಶ ಸಿಕ್ಕಿದ ತಕ್ಷಣ ಸೈಕಲ್ ಗ್ಯಾಪ್ ಅಲ್ಲಿ ನಾನು ಪೇಜ್ ನಲ್ಲಿ ರೋಮೋ ಹಾಕೊಂಡ್ಬಿಟ್ಟೆ. Thank you sir.
Thank you. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ ತಟ್ಟಿ. ಈ ವಿಡಿಯೋನ ಸಾಧ್ಯ ಆದರೆ ನಿಮ್ಮ ಸಂಬಂಧಿಕರಿಗೂ ಸ್ನೇಹಿತರಿಗೂ ಕಳಿಸಿ. ಧನ್ಯವಾದಗಳು.